ಹಾಯ್, ನಮಸ್ಕಾರ. ನಾಳೆಯ ಬುಧವಾರದ ಸಂಚಿಕೆಯಲ್ಲಿ ಏನಿರುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ. ಇಲ್ಲಿ ಪಾರ್ವತಿಯವರು ರುದ್ರನಿಗೆ ಅವನ ಬಟ್ಟೆನೆಲ್ಲ ಪ್ಯಾಕ್ ಮಾಡಿ, ಇನ್ನು ಇಪ್ಪತ್ತೊಂದು ದಿನ ಈ ರೂಮ್ ಕಡೆ ನೀನು ತಲೆ ಹಾಕೋ ಹಾಗಿಲ್ಲ ಅಂತ ಹೇಳಿ ಅವನನ್ನು ಬಲವಂತವಾಗಿ ಅವನ ರೂಮಿಂದ ಆಚೆ ಕರ್ಕೊಂಡು ಹೋಗ್ತಾರೆ. ರುದ್ರ ರೂಮಿಂದ ಆಚೆ ಹೋಗಿದ್ದಕ್ಕೆ ಗ್ರೀಷ್ಮ ತುಂಬ ಖುಷಿ ಪಡ್ತಾಳೆ. ಈಗ ಗ್ರೀಷ್ಮ ಗೌರಿಗೆ ಒಗೆಯೋದಕ್ಕೆ ತನ್ನ ಸೀರೆನ ತಂದು ಕೊಡ್ತಾ ಇದ್ದಾಳೆ. ಸೀರೆಗಳನ್ನು ತಂದಿದ್ದೀನಿ, ಒಂದು ಸ್ವಲ್ಪನೂ ಕಲೆ ಇರಬಾರ್ದು ಗೊತ್ತಲ್ಲ ಆಮೇಲೆ ಅಂದಾಗ ಗೌರಿ, ನನಗೆ ತುಂಬ ಬೇಜಾರಾಗ್ತಿದೆ, ನೀನು ನನ್ನ ಜೊತೆ ಈ ಥರ ನಡ್ಕೋತಿದ್ಯಲ್ಲ ಅಂತ ಅಂದಾಗ ಗ್ರೀಷ್ಮ, ನಾನಿನ್ನೂ ನನ್ನ ಆಟನೇ ಶುರು ಮಾಡಿಲ್ಲ, ಈಗಲೇ ಬೇಜಾರಾದರೆ ಹೇಗೆ? ನೀನು ಮಾಡಿರೋ ಕೆಲಸಕ್ಕೆ ನಿನಗೆ ಕೊಡೋದಕ್ಕೆ ಇನ್ನೂ ಬೇಜಾನಿದೆ. ನನ್ನ ಇಡೀ ಜೀವನ ಹಾಳು ಮಾಡಿರೋ ನಿನಗೆ ಇಷ್ಟಕ್ಕೆ ಬಿಟ್ಬಿಡ್ತೀನಿ ಅಂತ ತಿಳ್ಕೊಬೇಡ. ಈ ಮನೆಯಲ್ಲಿ ನೀನು ಇರೋದಕ್ಕೆ ನಿನ್ನ ಗಂಡನೇ ಟ್ರಂಪ್ ಕಾರ್ಡ್. ಆ ಟ್ರಂಪ್ ಕಾರ್ಡೇ ಇಲ್ಲದೆ ಇರೋ ಥರ ಮಾಡಿಬಿಟ್ರೆ, ಒಂದು ಪುಟ್ಟ ಆಟ ಆಡ್ಬಿಟ್ರೆ ಸಾಕು, ನಿನ್ನ ಅವ್ರ ಮಧ್ಯೆ ತಂದಿಡೋದು ಕಷ್ಟ ಏನಿಲ್ಲ ಅಂತ ಹೇಳ್ತಾಳೆ. ಇದನ್ನು ಕೇಳಿ ಗೌರಿಗೆ ತುಂಬ ಬೇಜಾರಾಗುತ್ತೆ. ನಂತರ ಏನೇನಾಗುತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. Thank you.